ಉಡುಪಿ ಕಾಸರಗೋಡು ವಿದ್ಯುತ್ ಲೈನ್ ಕಾಮಗಾರಿಯ ಸಂದರ್ಭದಲ್ಲಿ ರೈತರ ಕೃಷಿ ನಾಶ ಮಾಡಿದ್ದಲ್ಲದೆ ಪೊಲೀಸ್ ಬಲವನ್ನ ಬಳಸಿಕೊಂಡು ರೈತರ ಮೇಲೆ ದೌರ್ಜನ್ಯವೆಸಗಿದ ಸ್ಟೆರ್ಲೈಟ್ ವಿದ್ಯುತ್ ಕಂಪನಿಯ ವಿರುದ್ಧ ಬೃಹತ್ ಸಂಖ್ಯೆಯಲ್ಲಿ ಸೇರಿದ ರೈತರು ಇತ್ತೀಚೆಗೆ ಕಂಪನಿ ವಿರುದ್ಧ ಪ್ರತಿಭಟನಾ ಜಾಥಾ ಸಭೆಯನ್ನ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆಕ್ರೋಶ ಭರಿತ ರೈತರು ಮೂಡುಬಿದಿರೆಯ ಅಶ್ವತ್ಥಪುರ ಸೀತಾರಾಮ ದೇವಸ್ಥಾನದ ಬಳಿ ಬೃಹತ್ ಸಂಖ್ಯೆಯಲ್ಲಿ ಜಮಾವಣೆಗೊಂಡು ಕಂಪನಿಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬಳಿಕ ಒಂಟಿಮಾರ್ ಪ್ರದೇಶದ ಬೆಳೆ ಹಾನಿಗೆ ಒಳಗಾದ ರೈತ ಭಾಸ್ಕರ ಶೆಟ್ಟಿ ಅವರ ಜಮೀನಿನವರೆಗೂ ಜಾಥಾವನ್ನ ನಡೆಸಿದರು. ಇನ್ನು ಅವರ ನಿವಾಸದಲ್ಲೇ ಸಭೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಜಾಥಾಕ್ಕೆ ಚಾಲನೆಯನ್ನ ನೀಡಿ ಕೇಮಾರು ಸಾಂದೀಪನಿ ಮಠದ ಈಶಾ ವಿಠಲದಾಸ ಸ್ವಾಮೀಜಿಯವರು ಮಾತನಾಡಿದರು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆರಂಭವಾಗುವ ಜನವಿರೋಧಿ, ರೈತ ವಿರೋಧಿ ಕಂಪನಿಗಳ ವಿರುದ್ಧ ಹೋರಾಟಗಳು ಪ್ರಾಥಮಿಕ ಹಂತದಲ್ಲಿ ಆರಂಭವಾಗ್ತದೆ. ಹೋರಾಟಗಳನ್ನು ಹತ್ತಿಕ್ಕಲು ಕಂಪನಿ ಹೋರಾಟದ ಮುಂಚೂಣಿಯಲ್ಲಿರುವ ನಾಯಕರನ್ನ ಹಣ, ಭೂಮಿ ಇಂತಹ ಆಮಿಷಗಳನ್ನು ಒಡ್ಡಿ ಬದಿಗೆ ಸರಿಸ್ತದೆ. ಇದು ನಮ್ಮ ದುರಾದೃಷ್ಟ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಳದ ಅನುವಂಶಿಕ ಅರ್ಚಕರಾದ ಅನಂತ ಅಸ್ರಣ್ಣ ಮಾತನಾಡಿದರು. ಸಭೆಯಲ್ಲಿ ರೈತ ಮುಖಂಡರಾದ ನಾರಾಯಣ ಸ್ವಾಮಿ, ಸುಚರಿತಾ ಶೆಟ್ಟಿ, ಕೃಷ್ಣ ಪ್ರಸಾದ್ ತಂತ್ರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಾಲಿನಿ, ಪ್ರವೀಣ್ ಭಂಡಾರಿ, ವಸಂತ್ ಭಟ್, ರವಿರಾಜ್, ಸುರೇಶ್ ಶೆಟ್ಟಿ ದೋಟ, ಬಾಲಕೃಷ್ಣ ದೇವಾಡಿಗ, ಭಾಸ್ಕರ್ ಶೆಟ್ಟಿ, ಆಲ್ಫೋನ್ಸ್ ನಿಡ್ಡೋಡಿ, ಇನ್ನ ಚಂದ್ರಹಾಸ ಶೆಟ್ಟಿ, ಹೊನ್ನಪ್ಪ ಗೌಡ, ಕೃಷ್ಣಮೂರ್ತಿ, ಜಾಕಿಂ ಪಿಂಟೋ, ಸುದೇಶ್ ದೇವಾಡಿಗ, ಹರೀಶ್ ಉಳ್ಳಾಲ ಮತ್ತಿತರರು ಭಾಗವಹಿಸಿದ್ದರು.
ಬೋಲೋ ಭಾರತ್ ಮಾತಾ ಕಿ. ಆ ಜಾಗಟದಾಗಲಿ ಎದುರು ಬಲೆ ಜಾಗಟದಾಗಲೇ ಸ್ವಾಮೀಜಿಲ ಕೈತಲ್ ಬತ್ತದುಂಟು.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
ಗೊತ್ತುಂಟು. ಆಂಡ ಅಕ್ಲೆಗಾಂಡ ಬಂದ ಮೂಲು ಪಟ್ಟಣರು ಬಂದು ಶ್ರೀಯುತ ಭಾಸ್ಕರ್ ಶೆಟ್ಟರ ವಿನಂತಿ ಮಾಡ್ಕೊಂಡು.
ಇನ್ನು ಕಂಪನಿಯ ದೌರ್ಜನ್ಯದ ವಿರುದ್ಧ ರೈತ ಮುಖಂಡ ನಾರಾಯಣಸ್ವಾಮಿ ಹಾಗೂ ಶಾಂತಿ ಪ್ರಸಾದ್ ಹೆಗ್ಡೆ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನಾವು ಈ ಕಂಪನಿ ವಿರುದ್ಧ ಏನು ರೈತರನ್ನ ಶೋಷಣೆ ಮಾಡ್ತಾ ಅನ್ನೋ ದೃಷ್ಟಿಯಿಂದ ನಾವು ಕಂಪನಿ ವಿರುದ್ಧ ಹೋರಾಟವನ್ನ ಪ್ರಾರಂಭ ಮಾಡಿದ್ದೀವಿ. ಇದು ಇವತ್ತು ಪ್ರಾರಂಭ ಅಷ್ಟೇನೆ. ಇದು ಮುಂದಿನ ಹಂತಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನು ನಾವು ಕೈಗೆ ತಗೊಳ್ ತಗೊಳ್ಬೇಕಾಗುತ್ತೆ. ಸರಿಯಾದ ರೀತಿಯಲ್ಲಿ ನ್ಯಾಯ ರೈತರಿಗೆ ಕೊಡಲಿಲ್ಲ, ಕಂಪನಿ ರೈತರ ಜೊತೆ ಮಾತುಕತೆನೆ ಮಾಡದೆ ದೌರ್ಜನ್ಯ ನಡೆಸ್ತಾ ಇರ್ತಕ್ಕಂಥ ಈ ಕಂಪನಿಯನ್ನ ಇಲ್ಲಿಂದ ಓಡಿಸಬೇಕಾಗುತ್ತೆ. ನಾವು ಯಾವುದೇ ಕಾರಣಕ್ಕೂ ರೈತರನ್ನ ಕಡೆಗಣಿಸಬೇಡಿ ಅಂತ ಆ ಕಂಪನಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಸರ್ಕಾರನು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಬಾರ್ದು. ಸರ್ಕಾರ ಈ ಕಂಪನಿ ರೈತರನ್ನ ಶೋಷಣೆ ಮಾಡ್ತಾ ಇದೆ. ಹಾಗಾಗಿ ರೈತರ ಪರವಾಗಿ ಸರ್ಕಾರ ನಿಂತ್ಕೊಳ್ಬೇಕು, ರೈತರಿಗೆ ನ್ಯಾಯ ಕೊಡುವಂತ ಕೆಲಸವನ್ನ ಮಾಡಬೇಕು. ಭಾರತೀಯ ಕಿಸಾನ್ ಸಂಘ ಈ ದೃಷ್ಟಿಯಲ್ಲಿ ಈಗಾಗಲೇ ಅನೇಕ ಹೋರಾಟಗಳನ್ನು ಮಾಡ್ಕೊಂಡ್ ಬಂದಿದೆ. ಇನ್ನ ಗ್ರಾಮದಲ್ಲೂ ನಾವು ಮಾಡ್ತಾ ಇದ್ದೀವಿ. ಇಲ್ಲೂ ರೈತರು ಈ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು. ರೈತರು ಇದನ್ನ ನ್ಯಾಯಯುತವಾಗಿ ಒಳ್ಳೆ ರೀತಿಯಲ್ಲಿ ಧೈರ್ಯವಾಗಿ ಇದನ್ನು ಎದುರಿಸುವಂತಾಗಬೇಕು. ಹಾಗಾಗಿ ನಾವೆಲ್ಲ ರೈತರು ಒಗ್ಗಟ್ಟಾಗಿದ್ದೀವಿ. ಇಡೀ ಅಧಿಕಾರಿಗಳನ್ನಾಗಬಹುದು, ಯಾರನ್ನು ಬೇಕಾದ್ರೂ ನಾವು ನಮ್ಮ ಅನುಮತಿ ಇಲ್ಲದೆ ಈ ಸರ್ಕಾರ ಆಗಲಿ ಅಥವಾ ಕಂಪನಿ ಆಗಲಿ ನಮ್ಮ ಜಮೀನುಗಳಿಗೆ ಬಂದ್ರೆ ಅವ್ರನ್ನ ಇಲ್ಲಿಂದ ಓಡಿಸುವಂತ ಕೆಲಸವನ್ನ ಮಾಡ್ತೀವಿ. ನ್ಯಾಯಯುತವಾಗಿ ಬರಬೇಕು ಅನ್ನುವಂಥ ಎಚ್ಚರಿಕೆಯನ್ನ ನಾವು ಇವತ್ತು ಆ ಕಂಪನಿಗೆ ಕೊಡ್ತಾ ಇದ್ದೀವಿ. ಸರ್ಕಾರಕ್ಕೂ ಎಚ್ಚರಿಸ್ತಾ ಇದ್ದೀವಿ. ಇದೇ ರೀತಿ ಏನಾದರೂ ರೈತರ ಶೋಷಣೆ ಮುಂದುವರೆದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ.
ಶಾಂತಿ ಪ್ರಸಾದ್ ಹೆಗಡೆ, ಭಾರತೀಯ ಕಿಸಾನ್ ಸಂಘದ ಸಂಘಟಕರು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಒಂದು ದಶಕದಿಂದ ತಾವೆಲ್ಲ ಗಮನಿಸಿದರೆ ಬೇರೆ ಬೇರೆ ಯೋಜನೆಯ ಹೆಸರಿನಲ್ಲಿ ರೈತರ ಮೇಲೆ ರೈತರ ಮೇಲೆ ದೌರ್ಜನ್ಯ ನಿರಂತರ ನಡೀತಾ ಇದೆ. ರೈತರ ಮೇಲೆ ನಿರಂತರ ದೌರ್ಜನ್ಯ ನಡೀತಾ ಇದೆ. ಅದು ಎಂ ಆರ್ ಪಿ ಎಲ್ ಇಂದ ಪ್ರಾರಂಭವಾಗಿರ್ಬೋದು, ನಾಗಾರ್ಜುನದಿಂದ ಪ್ರಾರಂಭ ಆಗಿರ್ಬೋದು, ನಂದಿಕೂರಿನಿಂದ. ಇವತ್ತು four hundred K V U U K T C L ಕಂಪನಿಯವರು ನಿರಂತರವಾಗಿ ರೈತರ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ. ನಮ್ಮನ್ನ ರೈತರನ್ನ ಕಾನೂನಿನ ಹೆಸರಿನಲ್ಲಿ ಕಟ್ಟಿ ಹಾಕಿದ್ದಾರೆ. ನಮ್ಮ ಹೇ ಒಂದೇ ಒಂದು ಮಾತೇನಂತ ಹೇಳಿದ್ರೆ, ರೈತರಿಗೆ ಯಾವುದೇ ರೀತಿಯ ಪರಿಹಾರವನ್ನ ಕೊಡದೆ ರೈತರ ಭೂಮಿಯನ್ನ ವಶಪಡಿಸಿಕೊಳ್ತಾ ಇದ್ದಾರೆ. ಇವತ್ತು ನಾವು ಕೃಷಿಯನ್ನ, ಮಣ್ಣನ್ನ ತಾಯಿಯೆಂದು ಪರಿಗಣಿಸಿ ಆ ಮಣ್ಣನ್ನ ಉತ್ತಿ ಬಿತ್ತು ಬೆಳೆದು ಬೆಳೆಯನ್ನ ತೆಗೆಯತಕ್ಕಂಥವರು ನಮಗೆ ಬೇರೆ ಯಾವುದೇ ಉದ್ಯೋಗ ಗೊತ್ತಿಲ್ಲ ಸ್ವಾಮಿ. ನಾವು ಬಡ ಕೃಷಿಕರು. ನಮ್ಮ ಕೃಷಿ ಭೂಮಿಯನ್ನ ನಾಶ ಮಾಡೋದು ಮಾತ್ರ ಅಲ್ಲ, ನಮ್ಮ ಭೂಮಿಯ ಜೊತೆಗೆ ಬೆಳೆದಂಥ ಕೃಷಿಯನ್ನು ನಾಶಪಡಿಸ್ತಾ ಇದ್ದಾರೆ. ರೈತರಿಗೆ ನ್ಯಾಯಯುತವಾದಂಥ ಪರಿಹಾರ ಸಿಗಬೇಕು. ಯೋಜನೆಯನ್ನ ದಯವಿಟ್ಟು ಇದನ್ನು ಬದಲಾವಣೆ ಮಾಡಿ, ರೈತರ ಭೂಮಿಗೆ ಬದಲಿ ಭೂಮಿಯನ್ನ ಕೊಡಿ ಮತ್ತು ಅವರು ಬೆಳೆದಂತಹ ಕೃಷಿಗೆ ನ್ಯಾಯಯುತವಾದಂಥ ಪರಿಹಾರವನ್ನು ಒದಗಿಸಿ ಅಂತ ಕೇಳ್ತಾ ಇದ್ದೀವಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಸೆನ್ಸ್ ಭೂಮಿಯನ್ನು ಕಳೆದುಕೊಂಡ್ರೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೊಡ್ತಾರೆ. ಆದರೆ ಇಲ್ಲಿ ಕಂಬ ಟವರ್ ಹಾಕಿದಾಗ ಆ ಟವರಿಗೆ ಮಾತ್ರ ಜಾಗಕ್ಕೆ ನಮಗೆ ಹಣ ಪರಿಹಾರ ಅಂತ ಹೇಳ್ತಾರೆ. ಅದು ಇಪ್ಪತ್ತೇಳು ಸಾವಿರ ಸರ್. ಆ ಇಪ್ಪತ್ತೇಳು ಸಾವಿರ ಹಣ ಇಟ್ಕೊಂಡು ನಾವು ಏನು ಮಾಡುದು? ಅದರ ಅಡಿಯಲ್ಲಿ ವಿದ್ಯುತ್ ತಂತಿ ಹೋಗ್ತದೆ. ನಲವತ್ತೇಳು ಮೀಟರ್ನಲ್ಲಿ ಯಾವುದೇ ರೀತಿಯ ನಾವು ಕೃಷಿಯನ್ನ ಮಾಡುವಂತಿಲ್ಲ. ಆದರೆ ಅದಕ್ಕೆ ಯಾವುದೇ ಪರಿಹಾರ ಕೇಳುವಂತಿಲ್ಲ. ಭತ್ತ ಬೆಳೀರಿ ಅಂತ ಹೇಳ್ತಾರೆ, ತರಕಾರಿ ಮಾಡಿ ಅಂತ ಹೇಳ್ತಾರೆ. ಅದರ ಅಡಿಯಲ್ಲಿ ನಿಂತರೆ ಸಿಡಿಲು ಬಡ್ದು ಸತ್ತರೆ ಯಾರು ಗತಿ ಇಲ್ಲ. ಈ ರೀತಿಯ ರೈತ ದೌರ್ಜನ್ಯ ನಿಲ್ಲಲಿ ಅಂತ ಹೇಳ್ತಾ ಇದ್ದೇನೆ. ರೈತರು ಕಾನೂನನ್ನ ನಮ್ಮ ಕೈಗೆ ಎತ್ತುಕೊಳ್ಳುವ ಮೊದಲು ದಯವಿಟ್ಟು ರೈತರು ಇನ್ನೊಮ್ಮೆ ನಕ್ಸಲ್ಗಳಾಗುವಂತ ಮೊದಲು ಈ ಸರ್ಕಾರಗಳು ಎಚ್ಚೆತ್ತು ರೈತರಿಗೆ ನ್ಯಾಯಯುತವಾದಂಥ ಪರಿಹಾರವನ್ನು ಕೊಡಲಿ. ನಾವು ಶಾಂತಿಯಲ್ಲಿ ನಂಬಿಕೆ ಇಟ್ಟಿದ್ದೀವಿ. ನಾವು ಕ್ರಾಂತಿಕಾರಿಗಳಾಗುವಂಥ ಕೆಲಸವನ್ನ ದಯವಿಟ್ಟು ಮಾಡಬೇಡಿ ಅಂತೇಳಿ ಎಲ್ಲ ಸರ್ಕಾರವನ್ನ, ಎಲ್ಲ ಜನಪ್ರತಿನಿಧಿಗಳನ್ನ, ವ್ಯವಸ್ಥೆಯನ್ನು ಒತ್ತಾಯಿಸ್ತಿದ್ವಿ. ರೈತರಿಗೆ ನ್ಯಾಯ ಸಿಗ್ಬೇಕಂತೇಳಿ ನಮ್ಮ ಕಳಕಳಿಯ ಪ್ರಾರ್ಥನೆ.
ಸರ್, ಈಗ ಯೋಜನೆ ಕೇಂದ್ರ ಸರ್ಕಾರ ತಂದಿರುವಂಥದ್ದು, ಈಗ ಇಲ್ಲಿ ಡೆವಲಪ್ ಮಾಡುವಂಥದ್ದು ರಾಜ್ಯ ಸರ್ಕಾರ.
ರಾಜ್ಯ ಸರ್ಕಾರ
ಈಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಿ ನೀವು?
ಸರ್, ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ U K T C L ಯೋಜನೆ ಅವರದು. ಆದರೆ ಇಲ್ಲಿ ಭೂಮಿ ಕೊಡ್ತಕ್ಕಂಥದ್ದು, ಭೂಮಿ ಯಾವ ದಿಕ್ಕಿನಲ್ಲಿ ಹೋಗಬೇಕು, ಎಲ್ಲಿ ಹೋಗ್ಬೇಕಂತಕ್ಕಂಥ ಸಂಪೂರ್ಣ ವ್ಯವಸ್ಥೆಯ ಜವಾಬ್ದಾರಿ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರದ್ದು. ಪರಿಹಾರ ಎಷ್ಟು ಮೊತ್ತ ಅಂತ ಹೇಳಿ ನಿಗದಿಗೊಳಿಸ್ತಕ್ಕಂಥದ್ದು ರಾಜ್ಯ ಸರ್ಕಾರ. ನಾವು ಕೇಂದ್ರವನ್ನು ಒತ್ತಾಯಿಸ್ತಕ್ಕಂಥದ್ದು, ಯಾವುದೇ ಯೋಜನೆಯನ್ನು ಬಂದಾಗ ಭೂ ಸ್ವಾಧೀನ ಪ್ರಕ್ರಿಯೆಗೆ ಏಕ ರೀತಿಯ ಕಾನೂನನ್ನ ರಾಷ್ಟ್ರದಲ್ಲಿ ತನ್ನಿ. ಇವತ್ತು ಇಪ್ಪತ್ತೇಳು ರೀತಿಯ ಕಾನೂನುಗಳಿವೆ ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ. ತಾವು ಗಮನಿಸಿದ್ರೆ ಏರ್ಪೋರ್ಟಿಗೆ ಒಂದು, ರಾಷ್ಟ್ರೀಯ ಹೆದ್ದಾರಿಗೆ ಒಂದು, ನಮ್ಮ ವಾಣಿಜ್ಯ ಉದ್ದೇಶಕ್ಕೆ ಪಡೆದಾಗ ಬೇರೆ ರೀತಿಯಲ್ಲಿ, ಎಂ ಆರ್ ಪಿ ಎಲ್ಗೆ ಪಡೆದಾಗ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ರೀತಿಯ ಭೂಸ್ವಾಧೀನ ಪ್ರಕ್ರಿಯೆ ಇದೆ. ಇದನ್ನು ನಿಲ್ಲಿಸಿ ಏಕರೂಪವನ್ನು ತನ್ನಿ ಮತ್ತು ಭೂಮಿಯನ್ನು ಕೊಡ್ತಕ್ಕಂಥದ್ದು ಗಮನಿಸಿದಾಗ ತಾವೆಲ್ಲರೂ ರಾಜ್ಯ ಸರ್ಕಾರ ಬದಲಿ ವ್ಯವಸ್ಥೆಯನ್ನು ಮಾಡಲಿ. ಕೃಷಿಯ ಆದಷ್ಟು ನಷ್ಟವನ್ನು ಕಮ್ಮಿ ಮಾಡ್ತಕ್ಕಂಥದ್ದು ಮತ್ತು ಕೃಷಿಕರಿಗೆ ಎಷ್ಟು ನಾಶವಾಗ್ತದೆ ಅಷ್ಟೇ ಭೂಮಿಯನ್ನು ಬದಲಿ ವ್ಯವಸ್ಥೆ ಕೊಡಿ ಅನ್ನುವಂಥದ್ದು ರಾಜ್ಯ ಸರ್ಕಾರದಲ್ಲಿ ನಮ್ಮ ಮನವಿ. ಮತ್ತು ನಾವು ಬೆಳೆದಿರ್ತಕ್ಕಂಥ ಒಂದು ಅಡಿಕೆ ಗಿಡಕ್ಕೆ ಕನಿಷ್ಠ ಮೂವತ್ತು ಸಾವಿರ, ತೆಂಗಿಗೆ ಕನಿಷ್ಠ ಐವತ್ತು ಸಾವಿರ ಮತ್ತು ಕೃಷಿ ಮಾಡಲಿಕ್ಕೆ ಬದಲಿ ಭೂಮಿಯನ್ನು ಕೊಡಬೇಕಂತೇಳಿ ಸರ್ಕಾರಕ್ಕೆ ವಿನಂತಿ ಸರ್.
Yes sir, thank you.